ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣಾ ಪೂರ್ವ ಮಧ್ಯಂತರ Budget ಮಂಡನೆಯಾಗಿದೆ. Nirmala Sitharaman ಅವರು ಗಂಟೆಯಲ್ಲಿ Budget ಅನ್ನು ಮಂಡಿಸಿದ್ದಾರೆ. ಕೇವಲ ಒಂದು ಗಂಟೆಯೂ ಕೂಡ ತೆಗೆದುಕೊಳ್ಳದೆ Budget ಅನ್ನು ಮುಗಿಸಿದ್ರು. ಬಜೆಟ್ನಲ್ಲಿ, ಮಧ್ಯಂತರ ಬಜೆಟ್ನಲ್ಲಿ ಯಾವುದೇ ರೀತಿಯ ಹೊಸ ಘೋಷಣೆಗಳು ಇರಲಿಲ್ಲ. ಬರೀ ಪೂರಕವಾದಂತಹ ಒಂದಷ್ಟು ಘೋಷಣೆಗಳನ್ನು ಮಾಡಿದ್ರು. ಇದು ಮೋದಿ ಸರ್ಕಾರದ ಜನಪ್ರಿಯ ಯೋಜನೆಗಳನ್ನು ಕೊಡುವಂಥ Budget ಆಗಬಹುದು ಅಂತ ನಿರೀಕ್ಷೆ ಮಾಡಲಾಗಿತ್ತು. ಆದರೆ ಯಾವುದೇ ಜನಪ್ರಿಯ ಘೋಷಣೆಗಳಿಲ್ಲದೇ Budget ಮುಗಿದಿದೆ. ಇನ್ನು ಬಜೆಟನ್ನು ಮುಂದಿನ ಸರ್ಕಾರ ರಚನೆ ಆದ ನಂತರ ಹೊಸ ಬಜೆಟನ್ನು, ಪೂರ್ಣ ಪ್ರಮಾಣದ ಬಜೆಟನ್ನು ಮಾಡಲಾಗುತ್ತೆ. ಆದರೆ ಈಗ ಚುನಾವಣಾ ಪೂರ್ವ Budget ಆಗಿರೋದ್ರಿಂದ ಮೋದಿ ಸರ್ಕಾರ ಜನರನ್ನ ಸೆಳೆಯೋದಕ್ಕೆ ಯಾವುದಾದ್ರೂ ವಿಶೇಷ ಯೋಜನೆಗಳನ್ನು ಘೋಷಿಸಬಹುದು ಅಂತ ನಿರೀಕ್ಷೆ ಮಾಡಲಾಗಿತ್ತು. ಅದರಲ್ಲಿ ಕೂಡ ಮಹಿಳೆಯರಿಗೆ, ಹಾಗೆಯೇ ರೈತರಿಗೆ, ಯುವಕರಿಗೆ, ಬಡವರಿಗೆ ಏನಾದರೂ ಯೋಜನೆಗಳನ್ನು ಕೊಡ್ತಾರೆ, ಆ ಮೂಲಕ ಆ ವರ್ಗವನ್ನು ಸೆಳೆದುಕೊಳ್ಳುವಂಥ ಪ್ರಯತ್ನ ಮಾಡಲಾಗುತ್ತೆ ಅನ್ನುವಂಥ ಯೋಚನೆಗಳಿತ್ತು. ಆದರೆ ಇದೆಲ್ಲವನ್ನು ಕೂಡ ನಿರೀಕ್ಷೆಯನ್ನು ಉಲ್ಟಾ ಪಲ್ಟಾ ಮಾಡಿದೆ ಈ ಬಾರಿಯ Budget. ಈ ಬಜೆಟ್ನಲ್ಲಿ ಯಾವುದೇ ರೀತಿಯ ಜನಪ್ರಿಯ ಘೋಷಣೆಗಳಿಲ್ಲ, ಯಾವುದೇ ದೊಡ್ಡ ಮೊತ್ತದ ಘೋಷಣೆಗಳಿಲ್ಲ. ಹಿಂದಿನ Budget, ಹಿಂದಿನ ಯೋಜನೆಗಳೇನಿತ್ತು ಅದನ್ನು ಮುಂದುವರಿಸ್ಕೊಂಡು ಹೋಗುವ, ಅದಕ್ಕೆ ಮತ್ತಷ್ಟು ಶಕ್ತಿ ತುಂಬುವಂಥ ಘೋಷಣೆಗಳಷ್ಟೇ ಇದರಲ್ಲಿದೆ. ಹಾಗಾಗಿ ಇದು ವಿರೋಧ ಪಕ್ಷಗಳಿಗೂ ಕೂಡ ಅಚ್ಚರಿ ಅನಿಸುವಂಥ Budget ಅಂತ ಅನಿಸ್ತಾ ಇದೆ. ಯಾವುದೇ ರೀತಿಯಲ್ಲಿ ಹೊಸ ಘೋಷಣೆಗಳನ್ನು ಲೋಕಸಭಾ ಚುನಾವಣೆ ಇದ್ದಾಗ ಕೂಡ ಮಾಡದೇ ಇರುವಂಥದ್ದು ಮೋದಿ ಸರ್ಕಾರದ ಆತ್ಮವಿಶ್ವಾಸವನ್ನು ತೋರಿಸಿದ ಹಾಗಿದೆ. ಯಾವುದೇ ಕಾರಣಕ್ಕೂ ಜನ ನಮ್ಮ ಸರ್ಕಾರದ ಕೈ ಬಿಡೋದಿಲ್ಲ ಅನ್ನುವಂಥ ನಿರ್ಧಾರ ಮಾಡಿದಂತಿದೆ ಮೋದಿ ಸರ್ಕಾರ. ಹಾಗಾಗಿ Budget ತುಂಬ ಸರಳವಾಗಿ, ಅತ್ಯಂತ ಸಿಂಪಲ್ ಆಗಿ ಬಜೆಟನ್ನು ಮುಗಿಸಿದ್ದಾರೆ ಅಂತ ಹೇಳ್ಬೋದು.